ನಮಸ್ಕಾರ boys and girls, welcome back to another new vlog. ನಾವಿವತ್ತು ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕ್ಗೆ. ಇವಾಗ ಬೆಳಗ್ಗೆ ಫೋರ್ ತರ್ಟಿ ಫೋರ್ ತರ್ಟಿನ ಫೋರ್ ತರ್ಟಿನ ಆಗಿಲ್ಲ, between four to four thirty ಆಗಿದೆ. ಇವಾಗ ಇಲ್ಲಿ ನಾವು ಫ್ರೆಂಡ್ನ ಪಿಕ್ ಮಾಡೋಕೆ ಬಂದಿದ್ವಿ. ಆಲ್ರೆಡಿ ಒಬ್ಬ ಫ್ರೆಂಡ್ ಇದ್ದಾನೆ ದರ್ಶನ್. ಆ್ಯಂಡ್ ಇಲ್ಲಿಂದ ಇನ್ನೊಬ್ಬ ಫ್ರೆಂಡ್ ಮನೆ ಹತ್ರ ಹೋಗಿ ಅಲ್ಲಿಂದ ನಾವು ಆಟೋಲ್ಲಿ ಹೋಗ್ಬಿಟ್ಟು ಇದು ರೈಲ್ವೆ ಸ್ಟೇಷನ್ಗೆ, ಅಲ್ಲಿಂದ ಮೈಸೂರಿಗೆ ಹೋಗ್ತೀವಿ. ಇವಾಗ ಚೆನ್ನಾಗಿದೆಯಾ ಬಾಯ್ಸ್? ಅದು ಆ್ಯಕ್ಚುಲಿ ಟ್ರೈನ್ ಎಷ್ಟೊತ್ತಿದೆ ಅಂತ ಗೊತ್ತಿಲ್ಲ. ಇವಾಗ ನಾವು ಹೋಗ್ತಾ ಇದ್ವಿ. ಕ್ಯಾಬ್ ಒಂದು ಫಿಫ್ಟಿ ಮೀಟರ್ಸ್ ಹಿಂದೆನೇ ಬಿಟ್ಟರು, ಯಾಕಂದರೆ ಲೈಕ್ ಇಲ್ಲಿ ಆಟೋ ಅವ್ರು ಬಿಡಲ್ಲ ಅಂದರು. ಸೊ ಅದಕ್ಕೆ ಇವಾಗ ಮೆಟ್ರೋ ಕೂಡ ಓಪನ್ ಇದೆ ಆ್ಯಕ್ಚುಲಿ ಫೈವ್ ಓ ಕ್ಲಾಕ್ಗೆ. ನಾವು ಇಲ್ಲಿ ಬಂದಾಯಿತು, ಇಲ್ಲಿ ನೋಡ್ಬೋದು. ಆ್ಯಕ್ಚುಲಿ ಅವ್ನು ಕ್ಯಾಬ್ ಒಂದು ಮೋಸನೇ ಮಾಡಿಬಿಟ್ಟ. ಅಲ್ಲಿ ಕ್ಯಾಬ್ ಎಲ್ಲ ಹೋಗ್ತಾ ಇದೆ, ಅವನು ನಮ್ಮನ್ನು ಅಲ್ಲೇ ಆಚೆನೇ ಬಿಟ್ಬಿಟ್ಟು ಬಂದ್ಬಿಟ್ಟ. ಗೈಸ್, ನಾವು ಫೈವ್ ಎಷ್ಟು ಎಷ್ಟೊತ್ತಿಗೆ ನಾವು ಟಿಕೆಟ್ ತೊಗೊಂಡು ಬಂದಿದ್ದು? ಫೈವ್ ತರ್ಟಿಗೆ ಟಿಕೆಟ್ ತೊಗೊಂಡ್ವಿ. ಮತ್ತು ಟಿ ಫೈವ್ ಟಿಕೆಟ್ಸ್ಗೆ ಫೋರ್ ಟಿಕೆಟ್ಸ್ಗೆ ಏಯ್ಟಿ ರುಪೀಸ್ ಪರ್ ಹೆಡ್ ಅಂತಾಯಿತು. ತ್ರೀ ಟ್ವೆಂಟಿ ಆಯಿತು. ಸೊ ನಾವು ಅಲ್ಲೇ ಟ್ರೈನ್ ಹತ್ತಿದ್ವಿ. ಇವಾಗ ಕೆಂಗೇರಿಗೆ ಬಂದಿದ್ವಿ. ಆ್ಯಕ್ಚುಲಿ ಇಲ್ಲೆಲ್ಲೂ ಇಲ್ಲ, ಕೆಂಗೇರಿ ಬಂದಿದ್ದೀವಿ. ಇವಾಗ ಇದೆಲ್ಲೂ ಸ್ಟಾಪ್ ಇಲ್ಲ ಅನ್ಸುತ್ತೆ. ಎಕ್ಸ್ಪ್ರೆಸ್ ಇದು ಸ್ಲೋ ಹೋಗ್ತಾನೆ. ಅಲ್ಲಿ ವ್ಲಾಗ್ ನೋಡ್ತಾನೆ ಒಬ್ಬ, ಮ್ಯೂಸಿಕ್ ಕೇಳ್ತಾವನೆ. ಇವಾಗ ನಾವು ವ್ಯೂ ನೋಡ್ತಾ ಇದ್ದೀವಿ.
ಬಿಸಿ ವಡ, ಬಿಸಿ ಬಿಸಿ ವಡ ಟೀ.
ತಗೊಂತ್ಯಾ? ಒಂದು ತಗೊಳ್ಳೋಣ. ಕರಿಯೋ ಹರ್ಷಿತ್. ಚೆನ್ನಾಗಿದೆಯಾ ಹರ್ಷಿತ್? ಚೆನ್ನಾಗಿದ್ಯಾ?
ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾನೆ ನೋಡಿ.
ಬಿಸಿ ಬಿಸಿ ಇದೆ. ಬೆಳ್ ಬೆಳಗ್ಗೆ ಹೆಂಗ್ ಮಾಡಿದ್ನಲ್ವಾ ನಾನು, ಸಾಕು. ಬೆಂಗಳೂರು ಮೈಸೂರು ಅದು ಟೈಮ್ ಲ್ಯಾಪ್ಸ್ ಶೂಟ್ ಮಾಡ್ತಾ ಇದೀವಿ ಇಲ್ಲಿ ನೋಡಿ. Full risk, full on risk.
ಜುಗಾಡು.
ಗೊತ್ತಿಲ್ಲ, ಅಕಸ್ಮಾತ್ ಏನಾದ್ರು ಆದ್ರೆ ದೇವರೇ ಒಳ್ಳೆ. ಬಟ್ ಸ್ಪೀಡಾಗಿ ಹೋಗ್ತೀವಲ್ಲ, ಅದೊಂದು ಸ್ವಲ್ಪ ಚೆನ್ನಾಗಿ ಬರಲ್ಲ ಅನ್ಸುತ್ತಲ್ವಾ? ಸ್ಪೀಡಾಗಿ ಹೋಗೋದ್ರಿಂದ ಗೊತ್ತಿಲ್ಲ,
ನಿಮ್ಮ ಜುಗಾಡು ಮಾಡಿ ತಿರುಗಿಸೋನೆ. ದೇಸಿ ಜುಗಾಡು.
ಫುಲ್ ಸ್ಪೀಡಾಗಿ ಹೋಗೋ ಥರ ಇರುತ್ತೆ ಟೈಮ್ ಲ್ಯಾಪ್ಸ್ ಹಾಕಿದ್ರೆ. ತಾಳಿ ನೋಡೋಣ ಹೆಂಗಿರುತ್ತೆ. ದರ್ಶನ್ ದರ್ಶನ್ ಫುಲ್ಲು ಸಾಂಗ್ ಹಾಕೊಂಡು ಎಂಜಾಯ್ ಮಾಡ್ತಾನೆ. ಬಾಯ್ಸ್, ಇವಾಗ ಟೈಮ್ ಲ್ಯಾಪ್ಸ್ ನೋಡೋಣ ಹೆಂಗ್ ಬಂದಿದೆ ಅಂತ. ಇವಾಗ Time lapse ಇವಾಗ ಎಷ್ಟು ನಿಮಿಷ ಇದೆ ಇದು? ಇಲ್ಲಿ ನೋಡು, ಅಯ್ಯೋ ಒಂದ್ ನಿಮಿಷದಲ್ಲಿ ಮೈಸೂರಿಗೆ ಹೋಗಿ ಬಂದಿರೋ ಥರ ಇದೆಲ್ಲ. ಏನದು ನೋಡು, ಕರೆಕ್ಟಾಗಿ ಒನ್ ಅವರ್ ಶೂಟ್ ಮಾಡಿರೋದು. ಎಷ್ಟು ನಿಮಿಷ ಇದೆ ಇದು? ಏ ತರ್ಟಿ ಸೆಕೆಂಡ್ಸ್ ಇದೆ ಅಷ್ಟೇ ಕಣೋ.
ಅಷ್ಟೇನಾ?
ಹ್ಞೂ ಗೈಸ್, ಒನ್ ಅವರ್ ಶೂಟ್ ಮಾಡಿದ್ದಕ್ಕೆ ನೋಡಿ ಟೈಮು. ಇವಾಗ ಟೈಮ್ ನೋಡಿ, one hour four minute shoot ಮಾಡಿದ್ದಕ್ಕೆ ಬರೀ ತರ್ಟಿ ಸೆಕೆಂಡ್ಸ್ ಅಷ್ಟೇ ಆಗಿರೋದು. ಹಾನೇ ಮಾಡಿಲ್ಲ ಗೈಸ್. ಆಕ್ಚುಲಿ ಇಲ್ಲಿ ಕ್ರೇಜಿ ಆಗಿತ್ತು ಅದು ವಾಟರ್ ಲೇಕ್ ತರ. ಎಲ್ಲಿ ಅದು ವಿಡಿಯೋ ಆನ್ ಮಾಡಿಲ್ಲ. ಯಾವ ಸ್ಟೇಷನ್ ಇದು? ತಾಳಿ, ಯಾವ ಸ್ಟೇಷನ್ ನೋಡೋಣ. ಗೊರಗುಂಟೆ ಪಾಳ್ಯ. ಯಾವ್ದಿದು ಸ್ಟೇಷನ್? ಗೈಸ್, ಸ್ಟೇಷನ್ ಬೋರ್ಡ್ ಇಲ್ಲ ಒಟ್ನಲ್ಲಿ. ಬೆಂಗ್ ಇದು ಸ್ಟೇಷನ್ ಬೋರ್ಡ್ ಈಗೆಲ್ಲ ಏ ತಿರ್ಗಾ ಬಂತು ಇದು. ಬಾರಿ ಸೈಕ್ ಆಗಿದೆ, ಬಟ್ ಓ ಕ್ರೇಜಿ ಆಗಿದೆ ಮಾತ್ರ. ಅಲ್ಲಿ ಫಾರ್ಮ್ ಹೌಸ್ ಎಲ್ಲ ಇದೆ. ಕರ್ನಾಟಕ ಬ್ಯೂಟಿ ಕ್ರೇಜಿ. ಇಲ್ಲಿ ವಾಪಸ್ ಲೈಕ್ ಭಾರಿ ಇದೆ ಇಲ್ಲೆಲ್ಲ ಆಕ್ಚುಲಿ. ಬಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ದು ಫಸ್ಟ್ ಬಂದ್ಬಿಟ್ಟು ಅದು ಕ್ರೇಜಿ ಆಗಿದೆ. ಹಾಯ್ ಅನ್ನಿ ಅಂಕಲ್. ನಮಸ್ಕಾರ boys, welcome to Mysore. Finally ನಾವು ಇಲ್ಲಿ ಮೈಸೂರಿಗೆ ಬಂದು ರೀಚ್ ಆಗಿದ್ವಿ. ಟೈಮ್ ಎಷ್ಟು? ಟೈಮ್
ಎಂಟು ಏಳು.
ಎಂಟು ಏಳು. ಆ್ಯಕ್ಚುಲಿ ನಾವು ಎಂಟು ಐವತ್ತಿಗೆ ನೋಡಿದ್ದು ಯಶವಂತಪುರಲ್ಲಿ. ಮಲ್ಲೇಶ್ವರಂಗೆ ಹೋಗಿದ್ರಿಂದ ನಾವು ಬೇಗನೆ ಬಂದಿದ್ದೀವಿ. ಇದು ನನ್ನ ಫಸ್ಟ್ ಟೈಮ್ ವಿಸಿಟ್ ಮೈಸೂರಿಗೆ. ಇವಾಗ ಇಲ್ಲಿಂದ ಪ್ಯಾಲೇಸ್ ಆಚೆ ಪ್ಯಾಲೇಸ್ನ ನೋಡಿಕೊಂಡು ಮೈಲಾರಿ ದೋಸೆ ತಿನ್ನಕ್ಕೆ ಹೋಗ್ತಿದ್ವಿ. ಬನ್ನಿ ಹೋಗೋಣ ಬಾಯ್ಸ್. ಇವಾಗ ಮೆಟ್ರೋ ಸ್ಟೇಷನಿಂದ ನಾವು ಆಟೋಲಿ ತರ್ಟಿ ರುಪೀಸ್ ಪರ್ ಹೆಡ್ ಅಂತ ಹೇಳಿದ್ರು. ಇವಾಗ ಪ್ಯಾಲೇಸ್ ಎರಡು ನಿಮಿಷ ಮುಖ ನೋಡಿಕೊಂಡು ಪ್ಯಾಲೇಸ್ ಮುಖ ನೋಡ್ಕೊಂಡು
ಹಲೋ ಹಲೋ ಹೇಳಿ.
ಪ್ಯಾಲೇಸ್ ಮುಖ ಇಲ್ಲ ಕಣಲ್ಲಿ.
ಅವ್ರು ಹೇಳಿದ್ರು ಪ್ಯಾಲೇಸ್ ಪ್ಯಾಲೇಸ್ ಒಂದು ಎರಡು ನಿಮಿಷ ನೋಡ್ಕೊಂಡು, ಹಾಂ ಪ್ಯಾಲೇಸ್ ವ್ಯೂ ನೋಡಿಕೊಂಡು ಅಲ್ಲಿಂದ ಮೈಲಾರಿಗೆ ಹೋಗೋದು.
ಪ್ಯಾಲೇಸ್ ವ್ಯೂ ನೋಡ್ಕೊಂಡು. ಎಷ್ಟು ಜನ ಇದ್ದೀರಾ? ಹಾ,
ಪರ್ ಹೆಡ್ ತರ್ಟಿ ರುಪೀಸ್ ಅಂತೆ.
ಎಲ್ಲಿದ್ದೀರಾ?
ಅಲ್ಲಿ ಮೈಲಾರಿ ಹತ್ರ ಡ್ರಾಪ್ ಮಾಡ್ತೀನಿ ಅಂತ.
ಬಿಟ್ರು ಹೋಗ್ಬೋದಪ್ಪ, ಹದಿನೈದು ನಿಮಿಷ ಜರ್ನಿ. ಆಯ್ತು, ಬರ್ತೀನಿ. ಇಲ್ಲ, ಮಾಮೂಲಿ ಪ್ಯಾಲೇಸು, ಚಾಮುಂಡಿ ಬೆಟ್ಟ.
Guys, ಇವಾಗ ನಮ್ಮ ಮುಂದೆ ಇದೆ ಮೈಸೂರು ಪ್ಯಾಲೇಸ್. ಆದರೆ ಬ್ಯಾಕ್ ಗೇಟ್ ಕರ್ಕೊಂಬಂದ್ಬಿಟ್ಟಿದ್ದಾನೆ, ಅದೇ ಬೇಜಾರು. ಇವನು ಇಷ್ಟೇ ನೋಡೋಕ್ಕಾಗಲ್ಲ ಆ್ಯಕ್ಚುಲಿ. ಬಟ್ ಇಷ್ಟೊಂದು ಖಾಲಿ ಏರಿಯಾ ಇದೆ, ಫ್ರಂಟ್ ಗೇಟ್ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ಹೋಗಿ ಕೇಳೋಣ. ಮೇ ಬಿ ನೀವೆಲ್ಲ ನೋಡಿರ್ಬೋದು, ಬಟ್ ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು. ಲೊಕೇಶನ್ ಚೆನ್ನಾಗಿದೆ.
ಹಾಕ್ಬಿಡೋದ?
ಸುಮ್ಮನೆ ಇರೋ ಬೇಡ. ಮೈಲಾರಿ ಹೋಟೆಲಲ್ಲಿ ಚೆನ್ನಾಗಿತ್ತು, ದೋಸೆ ಮತ್ತು ಇಡ್ಲಿ ಸೂಪರ್ ಆಗಿತ್ತು. ಆ್ಯಕ್ಚುಲಿ ನಾವು ಮೈಸೂರು ಪ್ಯಾಲೇಸ್ ಫ್ರಂಟ್ ಗೇಟ್ನಿಂದ ನೋಡೋ ಇದು ಪ್ಲ್ಯಾನ್ ಇತ್ತು, ಬಟ್ ಅವನು ಆಟೋ ಅವರು ಫ್ರಂಟ್ ಗೇಟ್ ಹತ್ರ ಕರ್ಕೊಂಡು ಹೋಗಿಲ್ಲ. ಇವಾಗ ಇಲ್ಲೇ ಅಂತ ಇರೋದು. ಸೊ ಅದಕ್ಕೆ ವಾಕ್ ಮಾಡ್ಕೊಂಡೋಗಿ ಪ್ಯಾಲೇಸ್ ನೋಡಿಕೊಂಡು ಅಲ್ಲಿಂದ ಜಿ ಆರ್ ಎಸ್ಗೆ ಹೋಗೋಣ. ಗೈಸ್, ಇವಾಗ ನಾವು ಜಿ ಆರ್ ಎಸ್ಗೆ ಬಂದಿದ್ದೀವಿ. ನೀವು
ವ್ಲಾಗಲ್ಲಿ ನೀವೇನು ನೋಡಿದ್ರಿ ಅಂದರೆ ಬೆಂಗಳೂರಿಂದ ಮೈಸೂರಿಗೆ ಹೆಂಗೆ ಬಂದ್ವಿ, ಹೆಂಗೆ ಹೋದ್ವಿ ಅಂತ. ಸೊ ಇದೇ ವಿಡಿಯೋಲ್ಲಿ water park, snow park, up and down museum cover ಮಾಡೋಕ್ಕಾಗಿಲ್ಲ. ಸೊ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀವಿ.
ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಆನ್ the way. So ಈಗ ಐದು ಗಂಟೆಗೆ ಟ್ರೈನ್ ಒಂದು ಸ್ವಲ್ಪ ಲೇಟಾಗೆ ಡಿಲೇ ಆಯಿತು. ನಮಗೆ ಟ್ರೈನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಮಗೆ ತುಂಬ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದು ಚೇತನ್ ಬ್ರೋ.
ಇಲ್ಲೋಗಿದೆ, ಗಾಳಿ ಬರ್ತೈತು.
ಚೇ ಯೂಶ್ವಲಿ ನಾನು ಟ್ರೈನಲ್ಲಿ ಯಾವತ್ತೂ ಓಡಾಡಿಲ್ಲ.
ನೋಡ್ತೀನಿ.
ಇದು ಸೆಕೆಂಡ್ ಟೈಮ್ ಅಂತ, ಸೆಕೆಂಡ್ ಥರ್ಡ್ ಟೈಮ್ ಚಿಕ್ಕ ಹುಡುಗ ಇದ್ದಾಗ ಹೋಗಿದೆ. ಅಂದರೆ ಇವಾಗ ಫ್ರೆಂಡ್ಸ್ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಅವರು ಯಾವ ಟ್ರೈನ್ ಎಷ್ಟೊತ್ತಿಗಿದೆ ಮತ್ತು ವಾಪಸ್ ಯಾವ ಟ್ರೈನ್ ಎಷ್ಟೊತ್ತಿಗಿದೆ ಅಂತ ಅವರೇ ಗೈಡ್ ಮಾಡಿದ್ದು. So we are on the way. ಏನು ಕಾಣಿಸಲ್ಲ ನಿಮಗೆ. So see you in Bengaluru guys. Bye boys. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬೆಂಗಳೂರು ರೀಚ್ ಆಗ್ತೀವಿ. ಇವಾಗ ಬಿಡದಿ ಹತ್ರ ಹೋಗ್ತಿದ್ವಿ. ಮತ್ತು ಜಿ ಆರ್ ಎಸ್ ಪಾರ್ಕು ಮೂರು ಎಪಿಸೋಡ್ ಬಿಟ್ಟಿದ್ದೀವಿ, ತುಂಬಾ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಬೋದು. ಮತ್ತು ಈ ವಿಡಿಯೋಲಿ ಇಷ್ಟೇ, ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.